Welcome back to my channel My World. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಏನಂತಂದರೆ ಮಿಕ್ಸ್ ವೆಜ್ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನು ಎರಡು ಗಜ್ರಿ, ಮೂರು ಬಟಾಟಿ ಮತ್ತು ಪಾವು ಕಿಲೋದಾಗಿಂದ ಅರ್ಧದಷ್ಟು ಬೀನ್ಸ್ ರೀ, ಮತ್ತು ಒಂದು ಸ್ವಲ್ಪ ಕ್ಯಾಬೇಜ್ ಇಷ್ಟು ತೊಗೊಂಡೇನಿ ರೀ. ವಟಾಣಿ ಒಂದು ಸ್ವಲ್ಪ ತೊಗೊಂಡೇನಿ, ಒಂದು ಹಂಡ್ರೆಡ್ ಗ್ರಾಮ್ ವಟಾಣಿ ರೀ. ಅದು ಸಿಪ್ಪಿ ಇದ್ದಿದ್ದು ವಟಾಣಿ ತೊಗೊಂಡೇನಿ ರೀ. ಮೊದಲಿಗೆ ಎಲ್ಲ ಕಾಯಿಪಲ್ಯನೂ ನೀರಾಗ ಹಾಕ್ಕೊಂಡೇನಿ ರೀ. ಉಪ್ಪು ಹಾಕಿ ಹಾಕ್ಕೊಂಡು ಗಜ್ರಿ ಮ್ಯಾಗಿಂದ ಪೀಲೆಲ್ಲ ತಕ್ಕೊಂಡೇನಿ ರೀ. ತಕ್ಕೊಂಡು ಎಲ್ಲ ಕಾಯಿಪಲ್ಯನೂ ಸಣ್ಣಂಗೆ ಚಾಪ್ ಮಾಡ್ಕೋಬೇಕ್ರಿ. ಫುಲ್ ಸಣ್ಣಂಗೆ ಚಾಪ್ ಮಾಡೀನಿ. ಬೀನ್ಸ್ ಎರಡು ಸೈಡ್ದ ತೆಗದ್ರಿ, ಅದ್ರದ್ದು ನಾರಿಂದೆಲ್ಲ ತೆಗೆದು ಅವನ್ನೆಲ್ಲ ಸೇರಿಸಿ ಹಿಂಗೆ ಸಣ್ಣಂಗೆ ಚಾಪ್ ಮಾಡ್ಕೊಂಡೇನಿ ರೀ. ಗಜ್ರಿನೂ ಹಂಗೆ ಮಾಡ್ಕೊಂಡೇನಿ, ಮ್ಯಾಗಿಂದೆಲ್ಲ ಪೀಲ್ ತೆಗೆದು ಅದನ್ನೂ ಸಣ್ಣಂಗೆ ಚಾಪ್ ಮಾಡ್ಕೊಂಡೇನಿ ರೀ. ಮತ್ತು ಕ್ಯಾಬೇಜ ವಟಾಣಿ ಎಲ್ಲ ಸಿಪ್ಪಿ ಸುಲಿದ ಇಟ್ಕೊಂಡಿದ್ದೀನಿ ರೀ. ಈ ಥರ ಬೀನ್ಸ್ ಎಲ್ಲ ಹಿಂದಿಂದ ಮುಂದಿಂದ ತಕ್ಕೊಂಡ್ರಿ, ಹೀಗೆಲ್ಲ ನಾರಿನ ಅಂಶ ತಕ್ಕೊಂಡ ಈ ಥರ ಏನೈತಲ್ರಿ ಎಲ್ಲ ಒಮ್ಮೆ ಚಾಪ್ ಮಾಡ್ಕೊಂಬಿಡ್ರಿ, ನಿಮಗೂ ಈಸಿ ಆಕೈತಿ. ಇದು ಮಿಕ್ಸ್ ವೆಜ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಭಾಳ ಬೇಕಾಕತಿ. ಹೀಗಾಗಿ ಬೇಗ ಬೇಗ ಮಾಡ್ಕೋಬೇಕಂದ್ರೆ ಈ ಥರ ಎಲ್ಲ ಕೂಡಿಸಿ ಒಮ್ಮೆ ಚಾಪ್ ಮಾಡ್ಕೊಂಬಿಟ್ರೆ ಈಸಿ ಆಕತ್ರಿ ನಿಮಗೂ ಕಟ್ ಮಾಡ್ಕೊಳಕ್ಕೆ. ಆಮೇಲೆ ಗಜ್ರಿ, ಬಟಾಟಿ ಮತ್ತು ಕ್ಯಾಬೇಜ ಎಲ್ಲ ಫುಲ್ ಸಣ್ಣಗೆ ನಾನು ಎಲ್ಲ ಚಾಪ್ ಮಾಡ್ಕೊಂಡೇನಿ ರೀ.
ವಟಾಣಿನೂ ಸಿಪ್ಪಿ ತೆಗೆದ ಇಟ್ಕೊಂಡೇನಿ ರೀ.
ಇದು ಏನಂತ ಇವಾಗ ಏನಂತಂದ್ರೆ ನಾನು ಮಿಕ್ಸಿನೂ ಯೂಸ್ ಮಾಡತ್ತಿಲ್ಲ ರೀ, ಆಮೇಲೆ ಕುಕ್ಕರ್ನು ಯೂಸ್ ಮಾಡತ್ತಿಲ್ಲ. ಹಂಗೆ ಈ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಮೊದಲಿಗೆ ಬೀನ್ಸನ್ನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇನಿ ರೀ. ಆಮೇಲೆ ಗಜ್ರಿ ಇದು ಭಾಳ ಬಿರುಸಿರ್ತೈತೆ ರೀ, ಇದನ್ನ ಸ್ವಲ್ಪ ಬಾಳೋ ತನಕ ಫ್ರೈ ಮಾಡ್ಕೋಬೇಕಾಕತ್ರಿ ಎಣ್ಣೆ ಹಾಕಿ. ಯಾಕಂದ್ರೆ ಇದು ಬಿರುಸಿದ್ದಕ್ಕೆ ಒಂಚೂರು ಜಾಸ್ತಿ ಫ್ರೈ ಮಾಡ್ಕೊರಿ. ಇದ್ರದ್ದು ಏನು ಹುರಿದ್ರಿಂದ ಏನಾಕೈತೆ ಅಂತಂದ್ರೆ ಇದ್ರದ್ದು ಟೇಸ್ಟ್ ಚೇಂಜ್ ಇರ್ತೈತಿ. ಅದು ಕುದಿಸೋದಕ್ಕೂ ಇದನ್ನು ಹುರಿಯೋದಕ್ಕೂ ಹುರಿದು ಮಾಡೋದಕ್ಕೂ ಟೇಸ್ಟ್ ಚೇಂಜ್ ಬರ್ತೈತಿ. ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊರಿ, ಯಾಕಂದ್ರೆ ಮತ್ತು ಒಗ್ಗರ್ಣೆಗೂ ಎಣ್ಣೆ ಹಾಕ್ತೀವಿ, ಈಗೂ ಫ್ರೈ ಮಾಡಿ ಮಾಡೋ ಮುಂದೆ ಎಣ್ಣೆ ಹಾಕಿರ್ತೀವಿ, ಎಲ್ಲ ಸೇರಿ ಎಣ್ಣೆ ಭಾಳ ಅನ್ನಿಸ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಅಂದ್ರೆ ಬಾಂಡೆ ತಳ ಹಿಡಿದಂಗೆ ಅಷ್ಟೇ ಎಣ್ಣೆ ಹಾಕಿ ಹುರ್ಕೊಂಡೇನಿ ರೀ ನಾ ಎಲ್ಲ ಕಾಯಿಪಲ್ಯನೂ. ಮೊದಲಿಗೆ ಬೀನ್ಸ್ ಫ್ರೈ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಗಜ್ರಿ, ಗಜ್ರಿ ಆದ್ಮ್ಯಾಗ ಇವಾಗ ಬಟಾಟಿ ಫ್ರೈ ಮಾಡ್ಕೊತೇನೆ ರೀ. ನಿಮ್ಗೆ ಬೇಕಂದ್ರೆ ದಪ್ಪ ಮೆಣಸಿನ್ಕಾಯಿ ಇರ್ತಾವಲ್ರಿ, ಅವನು ಸೇರಿಸ್ಕೋಬೋದು.
ಬಟಾಟಿ ಆದ್ಮ್ಯಾಗ ಲಾಸ್ಟಿಗೆ ಕ್ಯಾಬೇಜ್ ಫ್ರೈ ಮಾಡ್ಕೊತೀನಿ ರೀ. ಸೇಮ್ ಕ್ಯಾಬೇಜಿಗೂ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡೇನಿ ರೀ. ಮತ್ತು ವಟಾಣಿ ಏನು ನಾನು ಫ್ರೈ ಮಾಡ್ಕೊಳಕತ್ತಿಲ್ಲ ರೀ, ಯಾಕಂತಂದ್ರೆ ಅದು ಮೊದ್ಲು ಸಾಫ್ಟ್ ಇರ್ತೈತೆ ರೀ, ಸಿಪ್ಪಿದ ವಟಾಣಿ ಐತಲ್ಲ ರೀ. ಇನ್ನು ನೆನೆ ಹಾಕಿದ ವಟಾಣಿ ಆದ್ರೆ ಕುದಿಸ್ಕೋಬೇಕಾಕೈತಿ. ಈ ಸೀಸನ್ಗೆ ಸಿಪ್ಪಿದ ವಟಾಣಿ ಸಿಗತ್ತಾವ ರೀ. ಅವನ್ನೇನು ಮಾಡೋದಂದ್ರೆ ಹಂಗೆ ನಾನು ಒಗ್ಗರ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೇನೆ ರೀ, ಯಾಕಂದ್ರೆ ಎಳೆ ಬಿದ್ದವ, ಹೀಗಾಗಿ ಅವನ್ನೇನು ಫ್ರೈ ಮಾಡಾಕತ್ತಿಲ್ಲ ರೀ. ಭಾಳ ಹಿಂಗೆ ಬಲ್ತಿದ್ದು ಇದ್ದು ಅಂದ್ರೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರು ನಡಿತೈತಿ. ಇಷ್ಟ ಆದರೆ ಇವಾಗ ಮಿಕ್ಸಿ ಇಲ್ದೆ ಏನು ಮಾಡತ್ತೇನಂತಂದ್ರೆ ಇದು ಮಿಕ್ಸ್ ವೆಜ್ ಮಾಡತ್ತೇನಲ್ಲ ರೀ, ಅದಕ್ಕೆ ಉಳ್ಳಾಗಡ್ಡಿ ಏನು ಮಾಡೋದು ರೀ, ಸಣ್ಣಂಗೆ ತುರ್ಕೋಬೇಕು ರೀ. ಇದ್ರದ್ದು ಟೇಸ್ಟಿಗೂ ಮತ್ತು ಮಿಕ್ಸಿ ಒಳಗೆ ಮಾಡಿ ನೋಡಿರಿ ಬೇಕಾದ್ರೆ ನೀವು, ಇದ್ರ ಟೇಸ್ಟ ಅದರ ಟೇಸ್ಟ ಭಾಳ ಡಿಫ್ರೆನ್ಸ್ ಆಕೈತೆ ರೀ. ಇದಕ್ಕೆ ಏನು ಮಿಕ್ಸಿ ಯೂಸ್ ಮಾಡತ್ತಿಲ್ಲಲ್ಲ ರೀ, ಅದಕ್ಕೆ ಟೇಸ್ಟ್ ಮಸ್ತ್ ಆಕೈತಿ ಇದು. ಸೇಮ್ ಟೊಮ್ಯಾಟೊನು ಹಂಗೆ ಸ್ವಲ್ಪ ಬಿರುಸಿದ್ದದ್ದು ಟೊಮ್ಯಾಟೊ ತೊಗೊಂಡು ತುರೀರಿ, ಯಾಕಂದ್ರೆ ಭಾಳ ಸಾಫ್ಟ್ ಅಂತ ತೊಗೊಂಡು ತುರಿಯಾಕೆ ಹೋದ್ರೆ ಅಂತೇಳಿರಿ ಅದೇನಾಕೈತಿ ಒಡೆದು ಬಿಡ್ತೈತೆ. ಅದಕ್ಕೆ ಈ ಥರ ಪ್ಯೂರಿ ಬರ್ತೈತೆ ರೀ ಟೊಮೆಟೊದ್ದು. ಆಮೇಲೆ ಉಳ್ಳಾಗಡ್ಡಿ ಹಿಂಗೆ ತುರಿದ ಮ್ಯಾಗ ಸ್ವಲ್ಪ ಸ್ವಲ್ಪ ಉಳಿತೈತಲ್ಲ ರೀ, ಅದನ್ನು ಸಣ್ಣ ಫುಲ್ ಸಣ್ಣಂಗೆ ಚಾಪ್ ಮಾಡ್ಕೊಂಡ್ರೆ ನಡಿತೈತೆ ರೀ, ಒಗ್ಗರ್ಣೆಗೆ ಹಾಕೋಬೋದು ರೀ ಅದನ್ನು. ಇವಾಗ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ, ಒಂದೆರಡು ಪಲಾವ್ ಎಲೆ, ಒಂದೆರಡು ಚಕ್ಕೆ ರೀ, ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳಕತ್ತೇನೆ ರೀ. ಆಮೇಲೆ ಕರಿಬೇವು ಇಷ್ಟು ಹಾಕ್ಕೊಂಡ್ರೆ ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೋಬೇಕ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಕುಟ್ಟಿಟ್ಕೊಂಡಿದ್ದೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಹೊರಗಡೆದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ಕೆಮಿಕಲ್ ಹಾಕಿರ್ತಾರೆ. ಹೀಗಾಗಿ ನಾನು ಮನ್ಯಾಗನ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ ಜಜ್ಕೊಂಡ್ರೆ ಏನು ಎರಡು ಸೆಕೆಂಡ್ದಾಗ ರೆಡಿ ಆಗ್ತೈತಿ. ಹೊರಗಡೆದ್ರಾಗ ಎಷ್ಟು ದಿನ ಅದನ್ನು ಪ್ರಿಸರ್ವ್ ಮಾಡಿಟ್ಟಿರ್ತಾರೋ ಅದೇನು ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಹೀಗಾಗಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಮನ್ಯಾಗನ ಮಾಡ್ಕೋರಿ. ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಾಕ ಸ್ವಲ್ಪ ಉಪ್ಪು ಹಾಕೊಂಡೇನಿ ರೀ. ಆಮೇಲೆ ಏನಂತಂದ್ರೆ ಉಳ್ಳಾಗಡ್ಡಿ ಜಲ್ದಿ ಫ್ರೈ ಆಕತಿ, ಯಾಕೆ ಗೊತ್ತೇನು ರೀ, ಇದು ತುರಿದಿದ್ದು ಐತಲ್ಲ ರೀ, ಹೀಗಾಗಿ ಜಲ್ದಿ ಫ್ರೈ ಆಕತಿ. ಆಮೇಲೆ ಅದ್ರ ಜೊತೆನ ಟೊಮೆಟೊನು ಹಾಕ್ಕೊಂಡೇನಿ ರೀ. ಟೊಮೆಟೊ ಹೆಂಚಿದಾದ್ರೆ ಜಲ್ದಿ ಫ್ರೈ ಆಗಂಗಿಲ್ಲ, ಇದೇನು ಪ್ಯೂರಿ ಐತಿ, ಹೀಗಾಗಿ ಎಲ್ಲ ಸೇರಿಸಿ ಒಮ್ಮೆ ಹಾಕೊಂಡ್ರು ನಡಿತೈತೆ ರೀ. ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಹಿಂಗೆ ಸಣ್ಣ ಉರಿ ಒಳಗೆ ಬೇಯ್ಸ್ಕೊರಿ, ಯಾಕಂದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ರಿ. ಉಳ್ಳಾಗಡ್ಡಿ, ಟೊಮ್ಯಾಟೊ, ಅಲ್ಲ ಬೆಳ್ಳುಳ್ಳಿ ಎಲ್ಲ ಸ್ಮೆಲ್ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊರಿ, ಯಾಕಂದ್ರೆ ಜಲ್ದಿ ಫ್ರೈ ಆಕತ್ತಲ್ಲ ಅದ್ರ ಸಲುವಾಗಿ.
ಅವೆಲ್ಲ ಫ್ರೈ ಆದ್ಮ್ಯಾಗ ರೀ ವಟಾಣಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೇನೆ ರೀ. ಯಾಕಂದ್ರೆ ವಟಾಣಿ ನಾವು ಹುರಿದಿರಂಗಿಲ್ಲ ರೀ, ಅದ್ರ ಸಂಬಂಧ ಇದ್ರ ಜೊತೆಗೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಾಡಿಸ್ಕೋಬೇಕ್ರಿ. ಅದು ಸ್ವಲ್ಪ ಕುಕ್ ಆಕತಿ. ಆಮೇಲೆ ಲಾಸ್ಟಿಗೆ ಎಲ್ಲ ವೆಜಿಟೇಬಲ್ಸ್ ಏನು ಹುರಿದು ಇಟ್ಕೊಂಡಿದ್ವಲ್ಲ ರೀ, ಅವನ್ನ ಸೇರಿಸ್ಕೋಬೇಕ್ರಿ. ಅವ್ನ ಸೇರಿಸ್ಕೊಂಡು ಅವನು ಸ್ವಲ್ಪ ಒಗ್ಗರ್ಣೆ ಒಳಗೆ ಮಿಕ್ಸ್ ಮಾಡ್ಕೊಂಡ್ರಿ. ಒಂದು ಅದಕ್ಕೆ ಸ್ವಲ್ಪ ಮನೆ ಒಳಗೆ ಮೊದ್ಲು ಏನು ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರ, ಚಿಲ್ಲಿ ಪೌಡ್ರ ಎಲ್ಲ ಇರತೈತೆ ರೀ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ಲಾಸ್ಟಿಗೆ ಬಿಸ್ನೀರು ಕಾಯ್ಸಿ ಹಾಕೋರಿ, ಯಾಕಂದ್ರೆ ಬೇಗ ಪಲ್ಯ ಕುದಿತೈತಿ. ತಣ್ಣೀರು ಹಾಕೋದ್ರಿಂದ ಇವು ಆಲ್ರೆಡಿ ಹುರಿದಿದ್ದು ಅದಾವಲ್ಲ ರೀ, ಸ್ವಲ್ಪ ಕಬ್ಬೇರ್ದಂಗೆ ಆಕತಿ, ಜಲ್ದಿ ಕುದಿಯೋದಿಲ್ಲ. ಅದ್ರ ಸಲುವಾಗಿ ನಾನು ಬಿಸ್ನೀರು ಹಾಕ್ಕೊಂಡೇನಿ ರೀ ಇದಕ್ಕೆ ಪಲ್ಯಕ್ಕೆ. ನಿಮಗೆ ಬೇಕಾದ್ರೆ ನೀವು ತಣ್ಣೀರೂ ಹಾಕ್ಕೋಬೋದು. ನೋಡಿರಿ, ಇವಾಗ ಪಲ್ಯ ಕುದಿಯಾಕತ್ತೈತಿ. ಇದೆಲ್ಲ ನೀರು ಹೋ ನೀರಿನ ಅಂಶ ಹೋತಂದ್ರೆ ಮುಗೀತ್ರಿ, ಇದು ಪಲ್ಯ ರೆಡಿ ಆದಂಗೆ. ಇದನ್ನು ಚಪಾತಿ, ಪೂರಿ ಜೊತೆ ತಿನ್ಬೋದು ರೀ. ಲಾಸ್ಟಿಗೆ ಕೊತ್ತಂಬರಿ ಹಾಕೊಂಡ್ಬಿಟ್ರೆ ಮುಗೀತ್ರಿ. ನಿಮಗೇನಾದರೂ ನನ್ನ ವೀಡಿಯೋಸ ಇಷ್ಟ ಆಗಿದ್ವು ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.